ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಅಂಗವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸೇವಾ ಸೌಧದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಂಸ್ಥಾಪನಾ ದಿನವನ್ನ ಆಚರಣೆ ಮಾಡ್ತಾ ಇದೀವಿ. ನಮಗೆ ಹೆಮ್ಮೆ ಇದೆ, ಭಾರತೀಯ ಜನತಾ ಪಕ್ಷದಲ್ಲಿ ನಾವೊಬ್ಬ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ಹಾಗೂ ನಮ್ಮ ವಿಶ್ವನಾಯಕರಾಗಿರ್ತಕ್ಕಂತಹ ನರೇಂದ್ರ ಮೋದಿಯವರು ಇರ್ತಕ್ಕಂಥ ಒಂದು ಪಕ್ಷದಲ್ಲಿ ನಾವು ಸಹ ಒಬ್ಬ ಸದಸ್ಯರಾಗಿ ಪಕ್ಷಕ್ಕಾಗಿ ದುಡಿತಕ್ಕಂಥ ಒಂದು ಅದೃಷ್ಟ ದೇವರು ನಮಗೆ ಕೊಟ್ಟಿದ್ದಾರೆ. ಈ ಅವಕಾಶವನ್ನ ಮುಂಬರುವ ದಿನಗಳಲ್ಲಿ ಯಾವುದೇ ನಿಸ್ ಸ್ವಾರ್ಥ ಪಡೆಯದೆ ನಿಸ್ವಾರ್ಥವಾಗಿ ಪಕ್ಷಕ್ಕೆ ದುಡಿತಕ್ಕಂಥ ಕೆಲಸವನ್ನ ನಾವು ಸಹ ಸಹ ಸೇರಿ ನಮ್ಮ ಮುಖಂಡರು ಸಹ ಪಕ್ಷದ ಏಳಿಗೆಗಾಗಿ ಹಗಲಿರುಳು ಕೆಲಸ ಮಾಡ್ತೀವಿ. ಯಾಕಂತ ಹೇಳಿದ್ರೆ ನಮ್ಮ ಭಾರತ ಹಿಂದೂಗಳ ರಾಷ್ಟ್ರ, ಸನಾತನ ಧರ್ಮದ ರಾಷ್ಟ್ರ, ಎಲ್ಲ ಕಡೆ ದೇವಾಲಯಗಳು ಇರ್ತಕ್ಕಂಥ ಒಂದು ರಾಷ್ಟ್ರ. ಈ ರಾಷ್ಟ್ರದಲ್ಲಿ ನಮ್ಮ ಸನಾತನ ಧರ್ಮವನ್ನ ಉಳಿಸ್ಕೋಬೇಕು ಅಂತ ಹೇಳಿದ್ರೆ ನಾವು ಮುಂಬರುವ ದಿನಗಳಲ್ಲಿ ನಮ್ಮ ಧರ್ಮವನ್ನ ಕಾಪಾಡ್ತಕ್ಕಂಥ ಕೆಲಸ ಮಾಡಬೇಕು. ಅದನ್ನ ಕಾಪಾಡಬೇಕು ಅಂತ ಹೇಳಿದ್ರೆ ನಮ್ಮ ನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಹಾಗೂ ಭಾರತ ಭಾರತೀಯ ಜನತಾ ಪಾರ್ಟಿ ಹಾಗೂ ನಮ್ಮ ಮುಖಂಡರು ಕಾರ್ಯಕರ್ತರಿಂದಲೇ ಸಾಧ್ಯ ಅಂತ ಹೇಳಿ ಇವತ್ತಿನ ದಿವಸ ನೆನಪಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೂ ಸಹ ವಿಶೇಷವಾದಂಥ ದಿನ. ಯಾಕಪ್ಪ ಅಂದರೆ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸಂಸ್ಥಾಪಕ ದಿನ. ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೊಂದು ಕಾರ್ಯಕ್ರಮವನ್ನು ಇವತ್ತು ನಿಶ್ಚಯ ಮಾಡಿ ಮಾಡಬೇಕಂತ ಹೇಳಿದಾಗ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಂತಹ ಗ್ರಾಮಂಡಲದ ಮರಣ ಅಧ್ಯಕ್ಷರಾದಂಥ ಆನಂದಣ್ಣವರಿಗೆ ಸ್ವಾಗತವನ್ನು ಬಯಸ್ತೇನೆ.
ಜನತಾ ಪಾರ್ಟಿಗೆ ಮೊದಲನೇದಾಗಿ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಾಗರಿಕರಿಗೂ, ವಿಶೇಷವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೂ ಮುಖಂಡರಿಗೂ ಶ್ರೀರಾಮನವಮಿಯ ಒಂದು ವಿಶೇಷ ದಿನವಾದಂತಹ ಒಂದು ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತಿನ ದಿವಸ ನಮ್ಮ ಭಾರತೀಯ ಜನತಾ ಪಕ್ಷದ ಸಂಸ್ಥಾಪನಾ ದಿನ ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ ಸ್ವಯಂ ಸಂಘದಿಂದ ಸ್ಥಾಪನೆಯಾದಂತಹ ನಮ್ಮ ಈ ಒಂದು ಪಕ್ಷ, ಅದೇ ನಿಟ್ಟಿನಲ್ಲಿ ಅದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂತಹ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರೊಂದಿಗೆ ಸ್ಥಾಪನೆಯಾದಂತಹ ನಮ್ಮ ಈ ಒಂದು ಪಕ್ಷ ಕಾಲಕ್ರಮೇಣ ಹಂತ ಹಂತವಾಗಿ ಬೆಳೆದು ಅತಿ ಹೆಚ್ಚಿನ ರಾಜ್ಯಗಳಲ್ಲಿ ಸರ್ಕಾರವನ್ನ ರಚನೆ ಮಾಡಿರ್ತಕ್ಕಂತಹ ಹೆಮ್ಮೆ ನಮ್ಮ ಭಾರತೀಯ ಜನತಾ ಪಾರ್ಟಿದು.
ಯಾರು ಕಾರಣರಾದರು, ಭಾರತೀಯ ಜನಸಂಘ ಯಾಕೆ ವಿಸರ್ಜನೆ ಆಯಿತು ಹಾಗೂ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಒಂದು ಮಾತು ಹೇಳ್ತಾರೆ, ಜನಸಂಘದವರು ಬಿಜೆಪಿಯವರು ಈ ದೇಶಕ್ಕೆ ಯಾರು ಪ್ರಾಣ ಕೊಟ್ಟಿದ್ದಾರೆ, ಯಾರು ಆತ್ಮಾರ್ಪಣೆ ಮಾಡಿದ್ದಾರೆ ಅಂತ ಪ್ರಶ್ನೆ ಕೇಳಿದ್ರು. ಬಹುಶಃ ಅವರಿಗೆ ಇತಿಹಾಸ ಗೊತ್ತಿಲ್ಲ ಆಗ್ತದೆ. ಕಾರಣ, ಭಾರತ ಸ್ವತಂತ್ರಗೊಂಡಾಗ ಜಮ್ಮು ಕಾಶ್ಮೀರ ಪ್ರತ್ಯೇಕ ರಾಜ್ಯವಾಗಿತ್ತು. ಅಲ್ಲಿನ ಮಹಾರಾಜರೇ ಅಲ್ಲಿನ ಪ್ರಧಾನಮಂತ್ರಿ ಅಂತ ಘೋಷಣೆ ಮಾಡಿಕೊಂಡಿದ್ರು. ಅದಕ್ಕೆ ಪ್ರತ್ಯೇಕವಾದ ಸಂವಿಧಾನ, ಅದಕ್ಕೆ ಪ್ರತ್ಯೇಕವಾದ ಧ್ವಜ ಇತ್ತು. ಇದನ್ನು ವಿರೋಧ ಮಾಡಿದವರು ಭಾರತೀಯ ಜನಸಂಘದ ಸ್ಥಾಪಕ ಅಂತ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರು. ಅಲ್ಲಿನ ಲಾಲ್ ಕಿಲಾ ಅಂತಾರೆ, ಅಲ್ಲಿ ಹೋಗಿ ಭಾಷಣ ಮಾಡುವಾಗ ಭಾರತದ ರಾಷ್ಟ್ರಧ್ವಜನ ಆರಿಸುವಾಗ ಅವನ್ನ ಅರೆಸ್ಟ್ ಮಾಡ್ತಾರೆ, ವಿಷಪ್ರಾಶನ ಮಾಡಿಸ್ತಾರೆ, ವಿಷ ಪ್ರಯೋಗ ಮಾಡಿ ಅವ್ರನ್ನ ಕೊಲ್ತಾರೆ, ಜೈಲಲ್ಲೇ ಸಾವನ್ನಪ್ತಾರೆ. ಇದು ದೇಶಕ್ಕಾಗಿ ಒಂದೇ ದೇಶ, ಒಂದೇ ಧರ್ಮ, ಒಂದೇ ಕಾನೂನು, ಒಂದೇ ಬಾವುಟ ಅನ್ನೋ ವಿಚಾರದಲ್ಲಿ ಹೋರಾಟ ಮಾಡಿ ಅವರು ಪ್ರಾಣತ್ಯಾಗ ಮಾಡ್ತಾರೆ. ಎರಡನೇವರು ಡಾಕ್ಟರ್ ದೀನದಯಾಳ್ ಉಪಾಧ್ಯಾಯ ಅವರು. ಬಂಧುಗಳೇ, ಆಗಿನ ಒಂದು ಸರ್ಕಾರಗಳಲ್ಲಿ ಯಾರು ಬೆಳೀತಾ ಇದ್ದಾರೆ ಅವ್ರನ್ನ ಮುಗಿಸುವಂತಹ ಯತ್ನಗಳಾಗ್ತದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಒಂದು ಸಾವು ಸಹ ಸಂಶಯಾಸ್ಪದವಾಗುತ್ತೆ. ರಷ್ಯಾದಲ್ಲಿ ಸಾಯ್ತಾರೆ, ಮಾಸ್ಕೋದಲ್ಲಿ. ಡೆಲ್ಲಿಗೆ ಅವ್ರ ದೇಹ ತಂದಾಗ ನೀಲಿ ಬಣ್ಣಕ್ಕೆ ತಿರುಗಿರುತ್ತೆ. ಸೊ ಅವ್ರನ್ನೂ ಹಾಗೆ ಅವ್ರು ಸಾಯ್ತಾರೆ. ನಮ್ಮ ದೀನದಯಾಳ್ ಉಪಾಧ್ಯಾಯ ಅವರು ರೈಲು ಅವ್ರ ಕೊಲೆ ಆಗುತ್ತೆ. ಅವರ ಶವನ ರೈಲ್ವೆ ಹಳಿಗಳ ಮೇಲೆ ಮಲಗಿಸಿ ಹೊರಟೋಗಿರ್ತಾರೆ. ಅದು ಯಾರು ಏನು ಅಂತ ಯಾವುದೇ ಸರ್ಕಾರವೂ ಸಹ ಅದನ್ನು ತನಿಖೆ ಮಾಡಿಸೋದಿಲ್ಲ. ಹೀಗಾಗಿ ಅವರು ಸಹ ದೇಶಕ್ಕೆ ದೇಶಕ್ಕೆ ತಮ್ಮ ದೇಹನ ಅರ್ಪಣೆ ಮಾಡಿರ್ತಾರೆ. ಈ ರೀತಿ ತನು ಮನ ಧನಗಳನ್ನು ಅರ್ಪಿಸೋದಲ್ಲದೆ ಇಡೀ ಜೀವನನೇ ಸಮರ್ಪಣೆ ಮಾಡಿದಂತಹ ದೊಡ್ಡ ಪಕ್ಷ ಯಾವುದಾದ್ರೂ ಇದ್ದರೆ ಅದು ಭಾರತೀಯ ಜನತಾ ಪಕ್ಷ ಮಾತ್ರ. ಬಂಧುಗಳೇ, ನರೇಂದ್ರ ಮೋದಿಯವರು ಒಬ್ಬ ಸಾಧಾರಣ ಕಾರ್ಯಕರ್ತರಾಗಿ ರೈಲ್ವೆ ಸ್ಟೇಷನಲ್ಲಿ ಟೀ ಮಾಡ್ತಾ ಇದ್ದಿದ್ದವರು ಈ ಒಂದು ದೇಶದ ಅತ್ಯುನ್ನತ ಸ್ಥಾನದ ಪ್ರಧಾನಮಂತ್ರಿ ಆಗಬೇಕು ಅಂತಂದ್ರೆ ಅದು ಸಾಧಾರಣ ಮಾತಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜಿಲ್ಲಾ ಪ್ರಚಾರಕರಾಗಿ ತಮ್ಮ ಜೀವನನ ಪ್ರಾರಂಭ ಮಾಡ್ತಾರೆ. ಇವರ ಆಕ್ಟಿವಿಟೀಸ್ನೆಲ್ಲ ಗುರುತಿಸಿದ ಲಾಲ್ ಕೃಷ್ಣ ಅದ್ವಾನಿಯವರು ಅಟಲ್ ಬಿಹಾರಿ ವಾಜಪೇಯಿ ಅವರೊಂದಿಗೆ ಮಾತನಾಡಿ ಅವ್ರನ್ನ ರಾಜಕೀಯಕ್ಕೆ ತರ್ತಾರೆ. ರಾಜಕೀಯಕ್ಕೆ ತಂದ ಮೊದಲನೇ ಹಂತದಲ್ಲೇ ಅವರು ಗುಜರಾತಿನ ಮುಖ್ಯಮಂತ್ರಿಗಳಾಗಿ ಎರಡು ಅವಧಿಗೆ ಮುಖ್ಯಮಂತ್ರಿ ಆಗ್ತಾರೆ. ಅವರ ಚಾಕಚಕ್ಯತೆಯನ್ನು ನೋಡಿ ಮೆಚ್ಚಿಕೊಂಡಂತಹ ಎಲ್ ಕೆ ಅದ್ವಾನಿಯವರು ರಾಷ್ಟ್ರ ಮಟ್ಟದಲ್ಲಿ ಅವರ ಸೇವೆಗೆ ಕರೆದು ಅವ್ರನ್ನ ದೇಶದ ಅತ್ಯಂತ ಉನ್ನತವಾದ ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿ ಅವರ ಕೈಗೆ ಒಪ್ಪಿಸ್ತಾರೆ. ಇದೇ ಸಮಯದಲ್ಲಿ ರಾಮ ಮಂದಿರದ ವಿಮೋಚನಾ ಕಾರ್ಯಕ್ರಮ ನಡೀತದೆ. ಎಲ್ ಕೆ ಅದ್ವಾನಿಯವರು ಇಡೀ ಭಾರತದ ಅತ್ಯಂತ ರಥಯಾತ್ರೆ ಮಾಡಿದಾಗ ಅದರ ಪೂರ್ಣ ಕಾರಣ ಕಾರ್ಯನಿರ್ವಹಣೆ ಮಾಡಿದವರು ನಮ್ಮ ನರೇಂದ್ರ ಮೋದಿಜಿಯವರು.
ನಾವೆಲ್ಲ ಒಂದು ಇಡೀ ವಿಶ್ವದ ಅತಿ ಹೆಚ್ಚು ಸದಸ್ಯತ್ವವನ್ನು ಪಾರ್ಟಿ ಅಂತ ಸದಸ್ಯರು ಅಂತ ಹೇಳ್ಕೊಳ್ಳೋದು ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜನಸಂಘ ಸ್ಥಾಪನೆ ಆದಮೇಲೆ ಏನು ನಮ್ಮದು ಜನತಾ ಪಕ್ಷದಲ್ಲಿ ವಿಲೀನ ಆಗಿಬಿಟ್ಟು ಒಂದು ಸರ್ಕಾರನ ನಡೆಸಿ ಒಂದು ನಮ್ಮ ಒಂದು ಸೈದ್ಧಾಂತಿಕ ನಿಲುವಿಗೆ ಯಾವಾಗ ಸ್ಪಂದನೆ ಸಿಕ್ಕಿಲ್ಲ, ದೇಶಕ್ಕೆ ನಾವು ಒಂದು ಏನು ಕಾನೂನನ್ನು ತರಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ಪಟ್ಟಂಥ ಸಂದರ್ಭ, ನಮ್ಮ ತೊಂದರೆ ಇರೋಂಥ ಸಂದರ್ಭದಲ್ಲಿ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷನ ಸ್ಥಾಪನೆ ಆಯಿತು. ಆ ಒಂದು ದಿನದಿಂದ ಹಿಡಿದು ಇದುವರೆಗೂ ನಮ್ಮದು ಕೇವಲ ರಾಜಕೀಯ ಪಕ್ಷವಲ್ಲದೇ ದೇಶದ ಒಂದು ಹಿತದೃಷ್ಟಿಯಲ್ಲಿ, ದೇಶದ ಒಂದು ಒಳಿತಿಗಾಗಿ, ದೇಶಕ್ಕೆ ಯಾವುದು ಸೂಕ್ತ ಅನ್ನೋ ಒಂದು ನಿಟ್ಟಿನಲ್ಲಿ ನಿರಂತರ ಬೇರೆ ಪಕ್ಷಗಳಲ್ಲಿ ಹೆಂಗಪ್ಪ ಅಂತ ಹೇಳಿದ್ರೆ ಚುನಾವಣೆ ಬಂದಾಗ ರಾಜಕಾರಣ ಮಾಡ್ತಾರೆ, ಆಮೇಲೆ ಸುಮ್ಮನೆ ಇರ್ತಾರೆ. ಆದರೆ ಬಿ ಜೆ ಪಿ ಕಾರ್ಯಕರ್ತರೆಲ್ಲ ಪ್ರತಿದಿನವೂ ಹಲವಾರು ದೇಶಭಕ್ತರ ಜಯಂತಿಗಳನ್ನು ಆಚರಣೆ ಮಾಡ್ತಾರೆ, ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಇವತ್ತು ಸಹ ನಮ್ಮ ಒಂದು ರಾಮಚಂದ್ರಣ್ಣ ಗೋ ಅಣ್ಣ ಅವರ ನೇತೃತ್ವದಲ್ಲಿ ನಮ್ಮ ಒಂದು ಎರಡೂ ಮಂಡಳಿಗಳಲ್ಲಿ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಿಶ್ಚಯ ಮಾಡಿ ಇವತ್ತು ಇಲ್ಲಿ ನಮ್ಮ ಒಂದು ಪಕ್ಷದ ಕಾರ್ಯಾಲಯದಲ್ಲಿ ಒಂದು ಸಂಸ್ಥಾಪನಾ ದಿನವನ್ನು ನೆರವೇರಿಸಿ ಇವತ್ತು ಪ್ರಮುಖವಾಗಿ ಸುಮಾರು ನಮ್ಮ ಪಕ್ಷದ ಹಿಂದಿನ ಏನು ಪಿಲ್ಲರ್ಸ್ ಅಂತಲೇ ಕೇಳ್ಬೋದು. ಈಗ ನಮ್ಮ ರೂಪ್ಸಿ ರಮೇಶ್ ಅವರು, ಇವರು ಒಂದು ಕಾಲಘಟ್ಟದಲ್ಲಿ ಹಲವಾರು ಜನ ನಮ್ಮ ಹಿರಿಯ ಕಾರ್ಯಕರ್ತರು ಇವತ್ತು ನಮ್ಮ ಒಂದು ಪಕ್ಷಕ್ಕೆ ಸೇವೆ ಸಲ್ಲಿಸಿ ಅವರು ಇದ್ದಾರೆ. ಅಂತ ಒಂದು ಹಲವಾರು ಮನೆಗಳನ್ನು ಇವತ್ತು ನಮ್ಮ ತಂದೆಯೊಂದಿಗೆ ಭೇಟಿ ಮಾಡಿ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ಇವತ್ತು ಸಂಸ್ಥಾಪನಾ ದಿನದಲ್ಲಿ ಮಾಡ್ತಾ ಇರೋದು ತುಂಬ ನಿಜವಾಗ್ಲೂ ಸಹ ಹೆಮ್ಮೆ ಆಗಿದೆ. ಇನ್ನು ಹಲವಾರು ರೀತಿಯಾದಂಥ ಕಾರ್ಯಕ್ರಮಗಳನ್ನು ಇದೇ ರೀತಿಯಾಗಿ ಇವತ್ತು ನಾವು ಒಂದು ಅಣ್ಣವರ ನೇತೃತ್ವದಲ್ಲಿ ಒಂದು ಪಕ್ಷ ನಮ್ಮ ಒಂದು ಕ್ಷೇತ್ರದಲ್ಲಿ ಗೆಲ್ಲೇಬೇಕು. ಆ ಒಂದು ದೃಷ್ಟಿನಲ್ಲಿ ಎಲ್ಲ ಕಾರ್ಯಕರ್ತರು ಸಹ ಇವತ್ತಿನ ದಿನ ಸಂಕಲ್ಪ ಮಾಡ್ತಾ ಇದೀವಿ. ಹಗಲಿರುಳು ಶ್ರಮಿಸಿ ನಮ್ಮ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮುಂದಿನ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಣ್ಣವರ ನೇತೃತ್ವದಲ್ಲಿ ಬಾವುಟವನ್ನು ಆರಿಸುವಂತ ಸಂಕಲ್ಪವನ್ನು ಇವತ್ತು ಮಾಡ್ತಾ ಇದೀವಿ.